ಅಡವಿ ಅಲರ್ಟ್ ಪ್ರತಿಷ್ಠಾನ ಮೈಸೂರಿನಲ್ಲಿ ನಿನ್ನೆ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಲೇಖಕ ಪವನ್ ಜೋಶಿ ಅವರ ಉರುಗ ತರಂಗ ಕೃತಿಯನ್ನು ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಬಿಡುಗಡೆ ಮಾಡಿದರು. ಇದೇ ವೇಳೆ ಅವರು, ಗ್ರಾಮಾಂತರ ಪ್ರದೇಶದಲ್ಲಿ ಹಾವುಗಳನ್ನು ಕಂಡರೆ ಭಯದ ವಾತಾವರಣವಿದೆ.
ಆದರೆ
ಹಾವಿನ ಬಗ್ಗೆ ಜನಸಾಮಾನ್ಯರಲ್ಲಿ ಜಾಗೃತಿ ಮೂಡಿಸುವ ಮತ್ತು ಅವುಗಳ ರಕ್ಷಣೆ ಮಾಡುವ ಕುರಿತು ವೈಜ್ಞಾನಿಕ ಮಾಹಿತಿ ನೀಡುವ ಅಗತ್ಯವಿದೆ ಎಂದರು. ಜೀವ ವೈವಿಧ್ಯತೆಯ ಆಧಾರವಾಗಿರುವ ಚಾಮುಂಡಿ ಬೆಟ್ಟದಲ್ಲಿ ಸಾಕಷ್ಟು ಪ್ರಾಣಿ ಪಕ್ಷಿಗಳು, ಚಿರತೆ, ಹಾವುಗಳಿದ್ದರೂ ಯಾವುದೇ ರೀತಿಯ ಅಪಾಯವಾಗದೆ ಇಂದಿಗೂ ಜೀವ ವೈವಿಧ್ಯಮಯ ತಾಣವಾಗಿದೆ ಎಂದು ಹೇಳಿದರು.
ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಇಂಥ ಒಳ್ಳೆ ಕೆಲಸ ಮೂಲಕ ನಮ್ಮ ವನ್ಯಜೀವಿಯ ಸಂರಕ್ಷಣೆ, ಮೈಸೂರಲ್ಲಿ ಇರುವಂಥದ್ದು ಜೀವವೈವಿಧ್ಯತೆ, ಅದರ ಸಂರಕ್ಷಣೆಯೂ ಕೂಡ ಇದಕ್ಕೆ ಒಂದು ದೊಡ್ಡ ಒಂದು ಸಹಾಯ ಆಗುತ್ತೆ ಅಂತ ನಾನು ಭಾವಿಸ್ತೇನೆ.
ನಿಮ್ಗೆ ಏನಾರ ಬೇಕಾದಾಗ ನಾನು
ಉರಗ ತಜ್ಞ ಸ್ನೇಕ್ ಶ್ಯಾಮ್, ಹಾವು ಕಡಿತಕ್ಕೆ ನಿರ್ಲಕ್ಷ್ಯ ಬೇಡ, ಇಂತಹ ಸಂದರ್ಭದಲ್ಲಿ ಮಂತ್ರದ ಮೊರೆ ಹೋಗದೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗುವುದು ಒಳಿತು ಎಂದು ಹೇಳಿದರು.
ಮಾರನೇ ದಿನ ಹೋದಾಗ ಒಂದು ಹದಿನೈದು ಇಪ್ಪತ್ತು ಹಾವುಗಳು ಸಿಗುತ್ತೆ. ಅವರಿಬ್ರು ಒಂದು ಟೇಬಲ್ ಬುಕ್ ಮಾಡಬೇಕು ಅನ್ಕೋತಾರೆ. ಅದಾದ ನಂತರ ಇಬ್ರು ಸೇರಿ ಒಂದು ಹಾವಿನ ಬಗ್ಗೆ ಮಾಡಿ, ಅದರಲ್ಲಿ ಪವನ್ ಜೋಶಿಯವರು ಎಷ್ಟು ಕಷ್ಟಪಟ್ಟಿದ್ದಾರೆ ಅಂದರೆ ಅದು ನನಗೆ ಗೊತ್ತು. ಯಾಕೆಂದರೆ ಒಂದು ಪುಸ್ತಕ ಬರೆಯೋದು ಅಷ್ಟು ಸಾಮಾನ್ಯ ಅಲ್ಲ. ಒಂದು.